ಈಗ ನಿಮ್ಮ ಬುಕ್ಕನ ನಂಬುದು, ಆ ಹಿರಿಯರು ಹೇಳಿದ್ದು ಕೇಳುದು.
ಈಗ ನಮ್ಮ ಪ್ರಕಾರ ಏನೈತಲ್ಲ,
ಅಲ್ಲ, ಬುಕ್ಕ ಅನೇಕ ನಮೂನೆ ಬರ್ತಾರೆ, ನೀವು ಹೇಳಿರಿ ನಿಮ್ಮ ಪಳೆದಾಗ.
ಇದು ಬುಕ್ಕ ಅದಿರ್ಲಿ, ಅದಿದ್ರ ಬುಕ್ಕ ಇದ್ರ
12 ಮಂದಿ 12 ನಮೂನೆ. ಜಗಳಲ್ಲ, ಜಗಳಿಲ್ಲ ರಾಮನ ಮಾಸ್ತರ, ಜಗಳಿಲ್ಲ, ತಪ್ಪು ತಿಳ್ಕೊಬೇಡ.
ಹಂಗ
ಈಗ ದೈವಕ್ಕೆ ಆ ಹಿರಿಯರ ಮಾತಿಗೆ ಬೆಲೆನೋ ಏನು ಬುಕ್ಕಿಗೆ ಬೆಲೆನೋ?
ನಿಮ್ ನಿಮ್ ಬುಕ್ಕ ಕೊಡ್ಬೇಕಂತ ನೀವ ಹೇಳಿರಿ.
ಅಲ್ಲ, ಮೊದಲು ನಿಮಗೆ ತೀರ್ಮಾನನ, ಯಾಕಂದ್ರೆ ಈ ದೈವದ ಕಡೆನೂ ಲಕ್ಷ ಇರ್ಬೇಕ. ಆ ನೀ ಬುಕ್ಕಾದಾಗ 12 ಮಂದಿ 12 ನಮೂನಿ ಬರ್ತಾರಂತ ನೀವು ಹೇಳಿರಿ, ಅದು ಮಾತು ನಾವು ಒಪ್ಕೋತು.
ಅದಕ್ಕ ರಮಣ್ಣ,
ಹೌದು,
ನಮ್ಮ ಸರಿಜೋಡಿ ಹಾರ್ತಕ್ಕಂಥ ಕಲಾವಂತರು ಇನ್ನೇನ ಟೈಮ್ ಆಗ್ಯದ, ಬಾಳ ಮಾತಾಡ್ಲಾರ್ದೆ
ಹೌದು, ಅಷ್ಟೇ ಎರಡ ಮಾತ.
ಒಂದು ಪ್ರಶ್ನೆಯನ್ನು ಕೇಳ್ಯಾರ.
ಹೌದು.
ಹೌದ್ರಿಪ್ಪ.
ಹೆಂಗಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ಅವರು ನಮ್ಮ ಗುರುಗಳು ಹೇಳಿದಷ್ಟು ಪ್ರಯತ್ನ ಮಾಡೋಣ.
ಹೌದ್ ಹೌದೌದ್ರಿಪ್ಪ.
ಸರಿ ಐತಂದ್ರ ಸರಿ ಐತೆ ಅಂತೇಳಿ, ಇಲ್ಲಂದ್ರ ಇಲ್ಲ ಅಂತ ಹೇಳಿ.
ಹೌದೌದ್ರಿ.
ಪ್ರಶ್ನೆ ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ, ಯಾವ ಚಿಂಚಲಿ ಮಾಯಮ್ಮ ದೇವಿ
ಏನು ಕೇಳ್ಯಾರ್ರಿಪ್ಪ? ಹೌದು
ಯಾರನ್ನು ಸಂಹಾರ ಮಾಡಕ್ಕೆ ಹೋಗುವಾಗ
ಹೋಗುವಾಗ
ಬೀರಣ್ಣ ದೇವರ ಯಾ ಅವತಾರ ತೊಟ್ಟಿದ್ದಂತಕ್ಕಂಥದ್ದೊಂದು ಪ್ರಶ್ನೆಯನ್ನು ಕೇಳ್ಯಾರ.
ಹೌದೌದ್ರಿಪ್ಪ.
ಯಾಕಪ್ಪ ಅಂತಂದ್ರ,
ಯಾವ್ದ್ರಿಪ್ಪ?
ಯಾವ ಬಾಗಿ ಬಂಕನಾಥನ
ಹೌದು
ಸಂಹಾರ ಮಾಡಕ್ಕೆ ಹೋಗುವಾಗ
ಹೌದೌದ್ರಿಪ್ಪ.
ಮಾಯಮ್ಮ ದೇವಿ ಹೋದಾಗ,
ಹೌದ್ರಿ.
ಇನ್ನ ಮುಂದದ ಪ್ರಶ್ನೆ ಉತ್ತರ ಅದು ಹೇಳುದ.
ಹೌದ್ರಿ.
ಆ ಬಾಗಿ ಬಂಕನಾಥದಲ್ಲಿ ಮಾಯಮ್ಮ ಹೋದಾಗ, ಅವಾಗ ಬಾಗಿ ಬಂಕನಾಥ ಏನ ಮಾಡ್ತಾನಪ್ಪ ಅಂತ ಕೇಳಿದ್ರ, ಆ ಮಾಯಮ್ಮನ ಮೇಲೆ ಮೋಹ ಆಗ್ತದ.
ಹೌದು, ಏನ್ ಮಾಡ್ತಾನ್ರಿಪ್ಪ? ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಮಾಯಮ್ಮ ದೇವಿ ಮೇಲೆ ಮನಸ್ಸು ಮಾಡ್ತಾನ ಯಾರು? ಬಂಕನಾಥ.
ಬಂಕನಾಥ.
ಅವಾಗ ಮಾಯಮ್ಮ ದೇವಿ ಕೆಡ್ಸ್ಬೇಕಂತ ತಿಳ್ಕೊಂಡು ಆ ಬಾಗಿ ಬಂಕನಾಥಂದಪ್ಪ ಹೆಂಗದಪ್ಪ ಅಂತಂದ್ರ, ಒಂದು 7 ಕೋಟಿ ಅಂತಕ್ಕಂಥದ್ದು ಒಂದು ವಾಡಿ ಅದ.
ಹೌದು ಹೌದು, ಹೌದ್ ಹೌದ್ರಿಪ್ಪ.
7 ಕೋಟಿ ಅಂತಕ್ಕಂಥ ವಾಡಿ ಅದ, ಅದಕ್ಕೆ 7 ಬಾಕಲದಾವ.
ಹೌದೌದು.
ಹೌದಿಲ್ಲ?
ಹೌದ್ರಿಪ್ಪ.
ಆ ಮಾಯಮ್ಮ ದೇವಿ ಹೆಂಗ ಒಳಗ್ ಹೊಕ್ಕಳಲ್ಲ, ಹಂಗಂಗ ಹಿಂದ ಬಾಕ್ಲ ಹಾಕ್ತಿದ್ದು ಯಾರು?
ಹೌದು,
ಬಂಕನಾಥ.
ಹೌದ್ ಹೌದ್ರಿಪ್ಪ.
ಬಾಕ್ಲ ಹಾಕೋತ ಹಾಕೋತ ಒಳಗೆ ಹೋಗಿ ಮಾಯಮ್ಮ ದೇವಿ
ಹೌದ್
ಆ ತುರ್ಬಾನ ಹಿಡಿದು ಜಾಗ ಕೆಡಿಸ್ಬೇಕಂತ ಪ್ರಯತ್ನ ಮಾಡಿಕೊಂಡು, ಅವಾಗ ಮಾಯಮ್ಮ ದೇವಿ ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ್ರ,
ಹೌದ್ ಹೌದ್ರಿಪ್ಪ. ಏನ್ ಮಾಡ್ಯಾರ್ರಿಪ್ಪ?
ತನ್ನ ಬೀರನ ತಮ್ಮ ಬೀರನಗ ಕೂಗ್ತಾಳ.
ಹೌದ್.
ಈ ಬಂಕನಾಥ ದೈತ್ಯ ನನ್ನ ಮೊಹಾಮೈ ಏನಾರ ಕೇಳಿಸ್ಬೇಕು ತಿಳ್ಕೊಂಡು ಆ ಬೀರಣ್ಣ ದೇವರಿಗೆ ಒದರ್ತಾನ.
ಹೌದ್.
ಆ ಬೀರಣ್ಣ ದೇವರಿಗೆ ಬರಾಕ ಆ ಏಳು ಬಾಕ್ಲುಗಳಿದ್ವಲ್ಲ, ಆ ಬಾಕ್ಲು ಎಲ್ಲ ಬಂದಾಗಿದ್ದು ಬೀರಣ್ಣ ದೇವರಿಗೆ ಹಾದಿ ಸಿಗ್ಲಿಲ್ಲ.
ಹೌದ್. ಹೌದ್ ಹೌದ್ರಿಪ್ಪ.
ಅವಾಗ ಬೀರಣ್ಣ ದೇವರು ಏನ ಮಾಡ್ತಾನ, ಒಂದು ಆ ಮನಿ ಕಿಂಡಿ ಒಳಗ ಹಾಸಿ ಒಂದು ಅಂದ್ರೆ ಒಂದು ಕಿಟಕಿ ಅಂತ ತಿಳ್ಕೊ, ಒಂದು ಯಾವ್ದಾರು ಒಂದು ಕಿಂಡಿ ಒಳಗ ಹಾಕಿ ಏನ್ ಮಾಡ್ಯಾರಪ್ಪ ಬೀರ ದೇವ್ರ ಅಂದ್ರ ಒಂದು ಕೊಂಡಿ ಇರ್ವಿ ಅವತಾರನ ತೊಟ್ಟುಕೊಂಡು ಆ ಮಾಯಾಮದೇವಿ ಬಂಧನದಿಂದ ಹೊರಗೆ ತಂದ.
ಹೌದ್. ಹೌದ್.
ಇದಕ್ಕೆ ಉತ್ತರ ಸರಿ ಅಂದ್ರ ಸರಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಹೆಂಗ್ರಿಪ್ಪ ಸರ್?
ನಮಗೆ ಹೇಳಲ್ಲ ಉತ್ತರ, ನಾವು ಹೇಳಿದ್ದು ಕೇಳಲ್ಲ.
ಉತ್ತರ ಸರಿ ಐತೆ ಅಥವಾ ಇಲ್ಲ? ಆ ಮುಂದಿನ ನೋಡಿ ಮತ್ತೆ ಈಗ ಉತ್ತರ ಹೇಳಿದ ಕರೆಕ್ಟ್ ಆಯ್ತು ಅಥವಾ ಇಲ್ಲ? ನೀವು ಕೇಳಿರ್ತಕ್ಕಂಥ ಎರಡು ಉತ್ತರ ನಮ್ಮ ಲೆಕ್ಕಕ್ಕೆ ಆನ್ಸರ್ ಕರೆಕ್ಟ್ ಬಂದಿಲ್ಲ. ಅದು ಮುಂದಿನ ನೋಡು ಟೈಮ್ ಅದ ನಮಗೆ. ನೀವು ಬುಕ್ಕ ತೊಗೊಂಬರ್ರಿ ಅಂತಂದ್ರ ಈಗ ಸದ್ ಬುಕ್ಕ ತೊಗೊಂಬರ್ತೀನಿ. ನಮ್ಮ ಪ್ರಶ್ನೆಕ್ಕ ಅದು ಸರಿ ಆಗಿಲ್ಲಪ್ಪ ಅಂದ್ರೆ ನಿಮ್ ಬುಕ್ಕ ಕೊಡಕ್ಕೆ ಅವ್ನು ನಿವಾರಣೆ ಮಾಡು. ಇರ್ಲಿ, ಇದು ಕರೆಕ್ಟ್ ಐತೆ ಅಥವಾ ಇಲ್ಲ?
ನಾವು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ರಲ್ಲ, ಅವು ಸರಿ ತಪ್ಪು ನಿಮ್ಮ ಪಾಳ್ಯದಾಗ ಹೇಳಿ ಹೋಗ್ರಿ. ನಮ್ಮ ಪಾಳ್ಯದಾಗ ನಾವು ಹೇಳ್ತೇವೆ.
ಆ ಒಂದು ಆ ಪರಶುರಾಮನ ಬಗ್ಗೆ ಏನು ಕೇಳಿರಲ್ಲ, ಅದು ನಮಗೆ ಉತ್ತರ ಸಿಕ್ಕಿಲ್ಲ. ಆ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಅದು ಹೆಂಗಪ್ಪ ಅಂತ ಕೇಳಿದ್ರ ಆ ಪರಶುರಾಮ ಸಿರಿ ಹುಟ್ಟಿಲ್ಲ ಅಂತಕ್ಕಂಥದ್ದು ನಮ್ಮದು ವಾದದ.
ಹೆಂಗೈತ್ರಿಪ್ಪ? ಹೌದ್.
ಅದು ನಿಮ್ಮ ಕಡೆ ಯಾವ್ದಾರ ಬುಕ್ಕದಾಗ ಇದ್ರೂ ಇರ್ಬೋದು, ಇಲ್ಲ ಅನ್ನಂಗಿಲ್ಲ. ಮತ್ತು ಐದು ಹಾಲಮತ್ತ ಹರಿಮತ್ತ ಶಿವಮತ್ತ ಅಂತಕ್ಕಂಥ ಉತ್ತರ ನೀವು ಉತ್ತರ ಹೇಳಕ್ಕೆ ಪ್ರಯತ್ನ ಪಟ್ಟಿರ್ಕರೆ ಅದು ಉತ್ತರ ಸರಿ ಇಲ್ಲ.
ಹೌದ್.
ಈಗ ನೀವು ಕೇಳ್ತಕ್ಕಂಥ ಬೀರಣ್ಣ ದೇವರು ಯಾವ ತರ ತೊಟ್ಟಿದ ಅದು ಇರುವಿ ರೂಪತ್ತನ್ನ ಹೇಳಿ ಕರೆಕ್ಟ್ ಆಯ್ತೇನೋ ಅಥವಾ ಇಲ್ಲ? ಈಗ ಹೇಳ್ಬೇಕ್ರಿ.
ಹಂಗಿಲ್ರಿ, ಇದಾಗಿನ ಪಾಯದಾಗ ನಾವು ಎರಡು ಉತ್ತರ ಹೇಳಿದ್ವು, ನಿಮ್ಮ ಪಾಯದಾಗ ನಮ್ಮ ಪಾಯದಾಗ ಹೇಳಿಲ್ಲ, ನಮ್ಮ ಪಾಯದಾಗ ಬಂದು ನಾವು ಹೇಳ.
ಇರ್ಲಿ ಇರ್ಲಿ, ನೀವು ಪಳ್ಯದಾಗ ಹೇಳಕ್ರಿ.
ಇನ್ನೊಂದು ಇದೈತಲ್ಲ,
ನಮ್ಮ
ಚಿಮ್ನಾದೇವಿದು ಒಂದು ಹೇಳಿದ್ದು ನೋಡ್ರಿ, ಅದೇ ಕರೆಕ್ಟ್ ಐತಲ್ರಿ.
ಅದು ಕೇಳಿಲ್ರಿ ಯಾವೂರು? ಅದು ತಪ್ಪದ, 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 ತಪ್ಪ.
ತಪ್ಪದ ತಪ್ಪದ.
ಅದು ತಪ್ಪದ. ನೀ ಅದು ತಪ್ಪಿದ್ರೆ ಸರಿ ಮಾಡೋದಪ್ಪ ಅಂದ್ರೆ ನಾ ಬುಕ್ಕ ತಂದು ಕೊಡ್ತೀನಿ ನಿಮಗೆ. ನಾ ಬೇರೆ ಐತಿ ನಮ್ಮ ಕಡೆ. ಇದು ಉತ್ತರ ನೀವು ಒಪ್ಕೋತ್ರಿ ಅದ್ರ ಇಲ್ಲ.
ಹಾಡಪ್ಪ, ಇನ್ನ ಹಾಡು ಬಿಡ.
ಹಾ, ಮುಂದೆ ಈಗ ಮುಂದಿನ ಸಂಧಿಗೆ ಬಂದ್ರೆ ಕರೆಕ್ಟ್ ಐತಿ ಅಂದ್ರೆ ಕರೆಕ್ಟ್ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಮುಂದಿನ ಟೇಜ್ಗೆ ಹಂಗಿಲ್ಲ. ಈಗ ಅವ್ರು ಕೇಳಿದ ಉತ್ತರ ಅಲ್ಲ, ಅವ್ರು ಕೇಳ್ಯಾರ, ಅವ್ರ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟೇವಿ. ಹಾ,
ಏನ್ ನಮ್ಮ ಪಾಯದಾಗ ಹೇಳಲ್ಲ.
ನೀವು ಹಂಗೆ ಹೇಳ್ಬೇಡ್ರಿ.
ಇಲ್ಲ ಇಲ್ಲ, ನಮ್ಮ ಪಾಯಕ್ಕೆ ನಾವು ಹೇಳ್ತೇವೆ.
ಅದು ಕೃಷ್ಣತಿ ಇದನ್ನ ಬಿಟ್ಟ ಯಾವ್ದಾರು ಇತ್ತಪ್ಪ ಅಂತಂದ್ರೆ ನೀವು ತೊಗೊಂಬರ್ಬೋದು. ಇದು ಮಾತ್ರ ಉತ್ತರ ಕೃಷ್ಣ ನಾವು ಹೇಳಿದ್ದ. ಇದನ್ನ ಬಿಟ್ಟು ಅದಕ್ಕೆ ಯಾವ ಹಾದಿನ ಎಟ್ಟು ಬೇಕಾದ್ರೆ ಹುಡುಕ್ಯಾಡ್ರೆ ಸಿಗಲ್ಲ. ಅದನ್ನ ತೋರಿಸ್ತೀವಿ ಬುಕ್ಕ ಈಗ ಸತ್ ತೊಗೊಂಬರ್ತೀನಿ. ರಮಣ ಬುಕ್ಕ ತೊಗೊಂಬರೋ, ಬುಕ್ಕ ತೊಗೊಂಬರೋ ರಮಣ, ಅದು ತೋರ್ಸನ್ ಹೋಗು. ಇಲ್ಲ, ಆ ಬುಕ್ಕ ತೊಗೊಂಬರೋ, ದೊಡ್ಡ ಬುಕ್ಕ ತೊಗೊಂಬರೋ. ಈಗ ಹೇಳೇ ಹೋಗಿ, ನಾವು ಊರ ಹೆಸರು ಹೇಳೇ ಬಿಟ್ಟು ಅದನ್ನ ಬೇರೆ ಐತೆ ನಾವು ತೊಗೊಂಬರೋ, ಅದ ತೊಗೊಂಬರಪ್ಪ.
ಅವು ಎರಡು ಎರಡು ನೀವು ಎರಡು ಬುಕ್ಕ ಕೊಡ್ರಿ, ನಮ್ಮನ್ನ ಎರಡು ಬುಕ್ಕ ಕೊಡ್ತೇವೆ. ಇಲ್ರಿ, ನಿಮ್ಮ ಹಾಲು ಮತ್ತ ಹರಿ ಮತ್ತ ಅದೊಂದು ಬುಕ್ಕ ಕೊಡ್ರಿ, ಇದೊಂದು ಬುಕ್ಕ ಕೊಡ್ರಿ, ಎರಡು ನಿಮಗೆ ಕೊಡ್ರಿ, ನಮ್ಮ ಎರಡು ಬುಕ್ಕ ನಾವು ಕೊಟ್ಟ ಹೊಕ್ಕು. ಇಲ್ಲ ಅನ್ನಂಗಿಲ್ಲ.
ಇಲ್ಲ, ಅದು ಹಂಗಿತ್ತಪ್ಪ ಅಂತಂದ್ರೆ ಬರ್ಲಾರ ಬರ್ಲಾರ ಅವು ಒತ್ತಾಡ್ಸಕ್ ಬರ್ತದೆ. ಈ ಉತ್ತರ ಸರಿ ಇದ್ದು ಅದ ಒಂದ್ ಸ್ವಲ್ಪ ಸರಿ ಇದಾವ ಅಂತ ಹೇಳ್ಬೇಕು. ಇಲ್ಲ, ನಾ ಒಪ್ಪುವಂದಿನಲ್ಲ ನಿಮ್ಗೆ, ನೀವು ಕೇಳಿದ ಆನ್ಸರ್ ಸಿಕ್ಕಿಲ್ಲ ಅಂತೇಳಿ.
ಇಲ್ಲ ಆತ್ರಿ, ಈಗ ಬರಬರಿ ಅದು ಏನು ಜಗಳಿಲ್ಲ.
ಹಾಂ
ನಿಮ್ಮ ಕೇಳಿದಕ್ಕೆ ನೀವು ಉತ್ತರ ಕೊಡ್ರಿ, ನಮಕ್ ನಾವು ಉತ್ತರ ಕೊಟ್ಟ ಹೊಕ್ಕು.
ಹಾಂ.
ಮಾತಾಡುವ ಈಗ ನೋಡ್ರಿ, ಈಗ ಈಗ ಇದ ನೂತನಪುರ ಗಂಗಾರಾಜನ ಮಗಳ ನಾವು ಉತ್ತರ ಕೊಟ್ಟದ ತಪ್ಪಂದ್ರಿ. ಅದನ್ನು ತಪ್ಪಂದ್ರ ಇದು ನಾವ ನೀವ ಹೇಳುವಂಥ ಮಾತಲ್ಲ. 50 ವರ್ಷ ಗಂಟ್ಲೆ ಸೇವೆ ಮಾಡಿದಂಥ ಹಿರಿ ಕಲಾವಂತರದಾರ, ಆ ಉತ್ತರಕ್ಕೂ ಒಪ್ಕೊಂಡಾರ. ಏನ ಈಗ ನಿಮ್ಮ ಬುಕ್ಕನ ನಂಬುದು, ಆ ಹಿರಿಯರು ಹೇಳಿದ್ದು ಕೇಳುದು?
ಈಗ ನಮ್ಮ ಪ್ರಕಾರ ಏನೈತಲ್ಲ,
ಅಲ್ಲ, ಬುಕ್ಕ ಅನೇಕ ನಮೂನೆ ಬರ್ತಾರೆ, ನೀವು ಹೇಳಿರಿ ನಿಮ್ಮ ಪಳೆದಾಗ 12 ಮಂದಿ 12 ನಮೂನೆ.
ಇದು ಬುಕ್ಕ ಅದಿರ್ಲಿ, ಅದಿದ್ರೆ ಬುಕ್ಕ ಇದ್ರೆ ತೊಂಬರಿ
ಸೋಳ ಅದು ವಾದ ಬೇಡ.
ಜಗಳಿಲ್ಲ, ಜಗಳಿಲ್ಲ.
ಒಪ್ಕೊನು.
ರಾಮನ ಮಾಸ್ತರ ಜಗಳಿಲ್ಲ, ತಪ್ಪು ತಿಳ್ಕೊಬೇಡ.
ಹಂಗ
ಈಗ ದೈವಕ್ಕೆ ಆ ಹಿರಿಯರ ಮಾತಿಗೆ ಬೆಲೆನೋ ಏನು ಬುಕ್ಕಿಗೆ ಬೆಲೆನೋ?
ಸುಮ್ಮ ಅವ್ರು ಏನು ತೋರಿಸಿದಲ್ಲ ಒಪ್ಕೊನು ಅದಕ್ಕೆ.
ನಿಮ್ ನಿಮ್ ಬುಕ್ಕ ಕೊಡ್ಬೇಕಂತ ನೀವೇ ಹೇಳಿರಿ.
ಅಲ್ಲ, ಮೊದಲು ನಿಮಗೆ ತೀರ್ಮಾನನ. ಯಾಕಂದ್ರೆ ಈ ದೈವದ ಕಡೆನೂ ಲಕ್ಷ ಇರ್ಬೇಕ. ಆ ನೀ ಬುಕ್ಕಾದಾಗ 12 ಮಂದಿ 12 ನಮೂನಿ ಬರ್ತಾರಂತ ನೀವು ಹೇಳಿರಿ, ಅದು ಮಾತು ನಾವು ಒಪ್ಕೋತು. ಈಗ ಅವ್ರ ಗುರುಗಳು ಹೇಳ್ಯಾರ, ಆ ಗುರುಗಳ ಉತ್ತರ ಇಲ್ಲ ಇಲ್ಲ, ಇಲ್ಲ, ಏನು ತಪ್ಪಿಲ್ಲ, ಅದನ್ನ ತಪ್ಪು ತಿಳ್ಕೊಬೇಡ. ನಾವು ಜಗಳ ಅಂತ ಮಾಡೋದಿಲ್ಲ, ಎಲ್ಲೆಲ್ಲಿಯೂ ಜಗಳಿಲ್ಲ, ಆಕ ವಿಷಯ ಬಂದ ಅಷ್ಟ. ಈಗ ನೋಡ್ರಿ, ಹಿರಿಯರು ಹೇಳ್ಕೊತ ಬಂದಾರ, ಹಿರಿಯರದ ಕರೇನೋ ಏನು ಬುಕ್ಕಾರ ಕರೇನೋ ಇಷ್ಟ.
ಈಗ ನಾಗಪ್ಪ, ಈಗ ನಿಮ್ದು ಯಾವ ಬುಕ್ಕ ಹಿರಿಯರು ಹೇಳ ಬುಕ್ಕದ ಆಧಾರ ಹಿಡ್ದಂತೆ ಯಾವ ಇರಂಗಿಲ್ಲ. ಒಂದ್ ಯಾರು ಹಿರಿಯರು ಹೇಳ್ರು ಮೊದಲ ಆ ದೇವ್ರ ಮಾಡಿದ್ದು ಯಾರು ನೋಡಿಲ್ಲ. ಒಂದು ಬುಕ್ಕದ ಆಧಾರ ಹಿಡ್ಕೊಂಡನ ಎಲ್ಲಾರು ಮಾತಾಡಿರ್ತಾರ. ಆ ಬುಕ್ಕ ಇರ್ಲಾರದೆ ಯಾರಿಗೂ ಕೆಲ್ಸ ಆಗಂಗಿಲ್ಲ. ಇದನ್ನ ಬಿಟ್ಟು ಬಿಡು. ಆ ನಿಂದ ಅದ್ ಹಿರಿಯರು ಹೇಳಿಪ್ಪ ಅಂತಂದ್ರ ಆ ಬುಕ್ಕ ಇದ್ರೆ ತೊಗೊಂಬರ್ರಿ.
ಹಾಂ, ಇರ್ಲ್ರಿ, ಇರ್ಲಿ, ಒಪ್ಕೊಳ್ಳೋಣ, ಅವನ ಮಾತಿಗೆ ಒಪ್ಕೋತನ. ಇಲ್ಲ, ಏನ ಜಗಳಲ್ಲ, ಒಂದು ಮಾತು ಕೇಳ್ತಾನ, ನಾನು ಬುಕ್ಕಾದ ಪ್ರಕಾರ ಒಪ್ಕೋಬೇಕ.
ಒಂದು ಮಾತು ರಾಮಣ್ಣ ಮಾಸ್ತರ್ ತಪ್ಪು ತಿಳ್ಕೊಬೇಡ. ಒಂದು ಮಾತು ನಾವೊಂದು ಕೇಳ್ತಾನೆ, ಬೀರಣ್ಣ ದೇವರ ಮೊದಲಿನ ಹೆಂಡತಿ ಹೆಸರು ಏನಂತ ಕೇಳ್ತಾರೆ ಬುಕ್ಕಾದಾಗ, ಅದನ್ನು ಒಪ್ಕೋತೀರಿ? ನಾನು ಕೇಳ್ತಾನೆ, ಒಪ್ಕೋತೀರಿ?
ಆ ಮೊದಲನೇ ಹೇಳ್ತಿದ್ರ ಅದಕ್ಕೂ ಅದರದಲ್ಲ ಹಿಂದೆ ಅದರದ ಹೇಳಾಕ್ ಬರ್ತದ. ಆ ಬೀರಾನ್ ದೇವ್ರ ಮೊದಲನೇ ಹೇಳ್ತಿದ್ರ ಅದು ಆಯ್ತು ಗೊತ್ತದ ನಮಗ.
ರಾಮಣ್ಣ ಅದ್ರಾಗ ಏನಿಲ್ಲ, ನಿನ್ನ ಬುಕ್ಕ ಕರೆಕ್ಟ್ ಇರ್ಬೋದು, ಅದೇನಿಲ್ಲ. ಹಿರಿಯಾರ್ದು ಒಂದೊಂದು ತಗೊಂಡ್ರೆ ಸುಳ್ಳು ಹಾಕವು, ಕರಿನೂ ಹಾಕವು.
ಹೌದು
ಬುಕ್ಕಾನು ಒಂದೊಂದು ತಗೊಂಡು ಕರಿನೂ ಒಂದೊಂದು ತಗೊಂಡು ಸುಳ್ಳು ಹಾಕವು. ಆ ಮಾತು ಬೇಡ.
ಹೌದು.
ನೀವು ಕೇಳಿದಂಥ ಪ್ರಶ್ನೆ ಕೆರಡು ಕೆರಡು ನೀವು ಬುಕ್ಕ ಕೊಡಬೇಕು. ನಮ್ಮ ಪಾಯದಾಗ ನಮ್ಮ ಕೆರಡು ನಾವು ಬುಕ್ಕ ಕೊಡ್ತೀವಿ. ಇಲ್ಲಕ್ಕೆಲ್ಲ ಹಿಂಗೆ ಹಾಡ್ಕೊತ ಮುಗಿಸ್ಬಿಡ್ರಿ ಇಷ್ಟ. ಹಾಂ ರೀ, ಹಾಂ ಓಕೆ, ಅಷ್ಟೇ ಅಷ್ಟೆ. ಹಾಂ, ಅದನ್ನ ಹೇಳತ್ತೇನ್ರಿ ನಾ. ಅದನ್ನ ಇಲ್ಲನ ಇಟ್ಟಕ್ಕಿಟ್ಟ ಮುಗಿಸ್ಬಿಡೋದು ಅಷ್ಟೇ ಒಂದು. ಇಲ್ಲ ನಿಮ್ಮ ಎರಡು ನಿಮ್ಮ ಪಾಯ ನೀವು ತೋರಿಸ್ರಿ.
ಈಗ ಅವ್ರ ಗುರುಗಳು ಹೇಳ್ಯಾರ, ಆ ಗುರುಗಳ ಉತ್ತರ ಇಲ್ಲ ಇಲ್ಲ ಇಲ್ಲ, ಏನು ತಪ್ಪಿಲ್ಲ, ಅದನ್ನ ತಪ್ಪು ತಿಳ್ಕೊಬೇಡ. ನಾವು ಜಗಳ ಅಂತ ಮಾಡೋದಿಲ್ಲ, ಎಲ್ಲೆಲ್ಲಿಯೂ ಜಗಳಿಲ್ಲ, ಆಕ ವಿಷಯ ಬದ್ದ ಅಷ್ಟ. ಈಗ ನೋಡ್ರಿ, ಹಿರಿಯರು ಹೇಳ್ಕೊತ ಬಂದಾರ, ಹಿರಿಯರದ ಕರೇನೋ ಏನು ಬುಕ್ಕಾರ ಕರೇನೋ ಇಷ್ಟ.
ಈಗ ನಾಗಪ್ಪ, ಈಗ ನಿಮ್ದು ಯಾವ ಬುಕ್ಕ ಹಿರಿಯರ್ ಹೇಳ್ದ ಬುಕ್ಕದ ಆಧಾರ ಹಿಡ್ದಂತೆ ಯಾವ ಇರಂಗಿಲ್ಲ. ಒಂದ್ ಯಾರು ಹಿರಿಯರ್ ಹೇಳ್ರು ಮೊದಲ ಆ ದೇವ್ರ ಮಾಡಿದ್ದು ಯಾರು ನೋಡಿಲ್ಲ. ಒಂದು ಬುಕ್ಕದ ಆಧಾರ ಹಿಡ್ಕೊಂಡನ ಎಲ್ಲಾರು ಮಾತಾಡಿರ್ತಾರ. ಆ ಬುಕ್ಕ ಇರ್ಲಾರದೆ ಯಾರಿಗೂ ಕೆಲ್ಸ ಆಗಂಗಿಲ್ಲ. ಇದನ್ನ ಬಿಟ್ಟು ಬಿಡು. ಆ ನಿನ್ನ ಅದ್ ಹಿರಿಯರ್ ಹೇಳಿಪ್ಪ ಅಂತಂದ್ರ ಆ ಬುಕ್ಕ ಇದ್ರೆ ತೊಗೊಂಬರ್ರಿ.
ಹಾಂ, ಇರ್ಲ್ರಿ, ಇರ್ಲಿ, ಒಪ್ಕೊಳ್ಳೋಣ, ಅವನ ಮಾತಿಗೆ ಒಪ್ಕೋತನ. ಇಲ್ಲ ಏನ ಜಗಳಲ್ಲ, ಒಂದು ಮಾತು ಕೇಳ್ತಾನ, ನಾನು ಬುಕ್ಕಾದ ಪ್ರಕಾರ ಒಪ್ಕೋಬೇಕ. ಒಂದು ಮಾತು ರಾಮಣ್ಣ ಮಾಸ್ತರ್ ತಪ್ಪು ತಿಳ್ಕೊಬೇಡ. ಒಂದು ಮಾತು ನಾವೊಂದು ಕೇಳ್ತಾನ, ಬೀರಣ್ಣ ದೇವರ ಮೊದಲಿನ ಹೆಂಡತಿ ಹೆಸರು ಏನಂತ ಕೇಳ್ತಾರೆ ಬುಕ್ಕಾದಾಗ, ಅದನ್ನು ಒಪ್ಕೋತೀರಿ? ನಾನು ಕೇಳ್ತಾನೆ, ಒಪ್ಕೋತೀರಿ?
ಆ ಮೊದಲನೇ ಹೇಳ್ತಿದ್ರ ಅದಕ್ಕೂ ಅದರದಲ್ಲ ಹಿಂದೆ ಅದರದ ಹೇಳಾಕ್ ಬರ್ತದ. ಆ ಬೀರಾನ್ ದೇವ್ರ ಮೊದಲನೇ ಹೇಳ್ತಿದ್ರ ಅದು ಆಯ್ತು ಗೊತ್ತದ ನಮಗ.
ರಾಮಣ್ಣ ಅದ್ರಾಗ ಏನಿಲ್ಲ, ನಿನ್ನ ಬುಕ್ಕ ಕರೆಕ್ಟ್ ಇರ್ಬೋದು, ಅದೇನಿಲ್ಲ. ಹಿರಿಯಾರ್ದು ಒಂದೊಂದು ತಗೊಂಡ್ರೆ ಸುಳ್ಳು ಹಾಕವು, ಕರಿನೂ ಹಾಕವು.
ಹೌದು
ಬುಕ್ಕಾನು ಒಂದೊಂದು ತಗೊಂಡು ಕರಿನೂ ಒಂದೊಂದು ತಗೊಂಡು ಸುಳ್ಳು ಹಾಕವು. ಆ ಮಾತು ಬೇಡ.
ಹೌದು.
ನೀವು ಕೇಳಿದಂಥ ಪ್ರಶ್ನೆ ಕೆರಡು ಕೆರಡು ನೀವು ಬುಕ್ಕ ಕೊಡಬೇಕು. ನಮ್ಮ ಪಾಯದಾಗ ನಮ್ಮ ಕೆರಡು ನಾವು ಬುಕ್ಕ ಕೊಡ್ತೀವಿ. ಇಲ್ಲಕ್ಕೆಲ್ಲ ಹಿಂಗೆ ಹಾಡ್ಕೊತ ಮುಗಿಸ್ಬಿಡ್ರಿ ಇಷ್ಟ. ಹಾಂ ರೀ, ಹಾಂ ಓಕೆ, ಅಷ್ಟೇ ಅಷ್ಟೆ. ಹಾಂ, ಅದನ್ನ ಹೇಳತ್ತೇನ್ರಿ ನಾ. ಅದನ್ನ ಇಲ್ಲನ ಇಟ್ಟಕ್ಕಿಟ್ಟ ಮುಗಿಸ್ಬಿಡೋದು ಅಷ್ಟೇ ಒಂದು. ಇಲ್ಲ ನಿಮ್ಮ ಎರಡು ನಿಮ್ಮ ಪಾಯ ನೀವು ತೋರಿಸ್ರಿ.
ಈಗ ಪರಸುತ ದಕ್ಷಾಬ್ರಹ್ಮಣ ಮಡದಿ ಪರಸುತ ದೇವತೆಗೆ ಪ್ರಸುತ ದೇವತೆ ಆಕೆಗೆ ಅಸಿಕ್ ನೀನು ಅಂದಾರ. ಮತ್ತು ಇನ್ನೂ ಕೆಲವೊಂದು ಪುಸ್ತಕದಾಗ ಕೆಲವೊಂದು ಬೇರೆ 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 ಹೆಸರಿಟ್ಟ ಅಂದಾರ. ಈಗ ನೂತನಪುರ ಅಂದದ್ದು ಅದು ಬಡ್ಡಿಯಿಂದ ಆದಿಯಿಂದ ಬಂದದ್ದು ಅದು.
ಈಗ ಇರ್ತಾ ಇಲ್ಲ ಅನ್ನಂಗಿಲ್ರಿ.
ಹಾಂ, ಮತ್ತೀಗ ಈಗ ಅದೇನೈತೆ ಅದನ್ನ ಅದನ್ನು ತೆಗಿಲ್ಲ, ಅದನ್ನು ನಿಮ್ಮದೇನೈತೆ ಅದನ್ನು ತೆಗಿಲ್ಲ ಅದನ್ನು.
ಈ ಹುಲಜಂತಿ ಮೊದಲ ಹುಲಜಂತಿ ಆನಂತರ ಜತ್ತಿ ನರಪುರಿಗೆ ಸಂಧಿ ಆಗ್ಯದ.
ಈಗ ಹುಲಿಜಾತಿಗೆ ಅದು ಎಷ್ಟು ಹೆಸರು ಐತಪ್ಪ ಅದಕ್ಕೆ, ಆ ಹುಲಿಜಾತಿಗೆ ಹೆಸರು ಎಟ್ದಾವ ಅದಕ್ಕೆ.
ಅದರ್ ಹಿಂಗ ಆಗಿರ್ತಾವ ಏನಾರ ಅವು.
ಹಾಂ, ಅದಕ್ಕಾಗಿ ಇದು ಇವೊಂದು ಅಲ್ಲ ಅಂತ ಅಂತಿಲ್ಲ.
ಹಾ.
ಅದೇ ಯಾವ್ದಾರು ನಿಮ್ದಾರ ಅದನ್ನಾರು ಒಂದು ತೋರಿಸ್ರ ನೋಡಿ ನೋಡಿ ಸುದ್ದ.
ಬುಕ್ಕ ತೊಂಬರಗ್ರಮ್ಮ.
ತೋರಿ.
ಬುಕ್ಕ ತೊಂಬರ.
ಆಯ್ತು ರೀ, ನಾವು ಹಿರಿಯರಿಗೆ ಬೆಲೆ ಕೊಟ್ಟು ಹಿರಿಯರು ಹೇಳಿದ್ದು ನಮಗೆ ಒಪ್ಪಿಗೆ.
ಅಂದ್ರ ಅವ್ರು ಹಿರಿಯರು ಹೇಳ್ತಾರ ಬುಕ್ಕ ತಂದು ತೋರ್ಸನತ್ರ ಬುಕ್ಕ ತಂಬ್ರಮ್ಮ.
ಎರಡು ಮುಖ ತೋರಿಸಿದ ಮತ್ತೆ ಒಪ್ಕೋರ. ಒಂದು ತೋರಿಸಿ ನಮ್ಮ ಎರಡು ತೋರ್ಸೋದು ತೋರ್ಸಾವಲ್ಲ, ಮತ್ತ ಎರಡು ಕಡೆ ತೋರಿಸ್ಬೇಕು ಮತ್ತೆ.
ನೀವು ಒಂದ್ ತೊಂಬಲ್ಲ ಎಲ್ಲ ದೇವಿ ಬದಲ್ ತೋ ಜನಸಿ ಬಂದನ ಸಿದ್ಧ ಬೀರನ ಜನಸಿ ಬಂದನ ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ, ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ, ಮರತದೊಳಗ ಮಾಡುದಕ ಜನರ ಕಲ್ಯಾಣ, ಮರತದೊಳಗ ಮಾಡುದಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ
ಜನಸಿ ಬಂದನ,
ಮರತದೊಳಗ
ಮಾಡುದಕ ಜನರ ಕಲ್ಯಾಣ,
ಮರತದೊಳಗ
ಮಾಡುದಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ, ಮರತ್ಯದೊಳಗ ಮಾಡೋದಕ್ಕ ಜನರ ಕಲ್ಯಾಣ, ಮರತ್ಯದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ರಾಯಬಾಗ ಎಂಬುದು
ಬಾಗಿನಾಡನ,
ಬಂಕನಾಥ
ಎಂಬವನು ಯುದ್ಧ ದೈತನ.
ರಾಯಬಾಗ
ಬಾಗ ಎಂಬುದು ಬಾಗಿನಾಡನ,
ಬಂಕನಾಥ ಎಂಬವ
ಎದ್ದು ದೈತನ.
ಮಹಾಯಬತ್ತಾನ ಅಲ್ಲಿ ಬಂದಳ ಒಂದಿನ,
ಮಾಯವತಾನ ಅಲ್ಲಿ ಬಂದಳ ಒಂದಿನ, ಹಿಂಬಾಲಿ.
ಕರಕೊಂಡ ಸಿದ್ಧ ಬೀರನ, ಸಿದ್ಧ ಬೀರನ ಜನಸಿ ಬಂದನ.
ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ, ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ. ಮರತದೊಳಗ ಮಾಡೋದಕ ಜನರ ಕಲ್ಯಾಣ, ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ.
ರಾಯಬಾಗ ಎಂಬುದು ಬಾಗನಾಡನ,
ಬಂಕನಾಥ ಎಂಬವನು ಯುದ್ಧ ದೈತನ.
ರಾಯಬಾಗ ಎಂಬುದು ಬಾಗಿನಾಡನ,
ಬಂಕನಾಥ ಎಂಬವನು ಯುದ್ಧ ದೈತನ.
ಮಾಯಮತಾನ ಅಲ್ಲಿ ಬಂದುಳ ಒಂದಿನ,
ಮಾಯವತಾನ ಅಲ್ಲಿ ಬಂದಳ ಒಂದಿನ. ಹಿಂಬಾಲಿ ಕರಕೊಂಡ ಸಿದ್ಧ ಬೀರನ, ಸಿದ್ಧ ಬೀರನ ಜನಸಿ ಬಂದನ.
ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ, ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ. ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ, ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ.
ಅಕ್ಕ ತಮ್ಮ ಇಬ್ಬರು
ಮಾಡಿ ಯೋಚನ, ಬುದ್ಧಿ ದೈತನ ಬಿಡಬಲ್ಲ ಇವನ.
ದುಷ್ಟ ಅಕ್ಕ ತಮ್ಮ ಇಬ್ಬರು
ಮಾಡಿ ಯೋಚನ, ಬುದ್ಧಿ ದೈತನ ಬಿಡಬಾರ್ದ ಇವನ.
ದುಷ್ಟ ಬುದ್ಧಿ ಜೋಡಿ ಇಬ್ಬರ ಆಗ ತಾಳಿ ಅವತಾರ,
ಜೋಡಿ ಇಬ್ಬರ ಅಗತಾಳಿ ಅವತಾರ.
ಬಂಕನತನ ಮಾಡಲು
ಕೇಳ್ರಿ ಮರ್ದನ, ಸಿದ್ಧ ಬೀರನ ಜನಸಿ ಬಂದನ. ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ,
ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ, ಮರತೆದೊಳಗ ಮಾಡುದಕ ಜನರ ಕಲ್ಯಾಣ, ಮರತೆದೊಳಗ ಮಾಡುದಕ ಜನರ ಕಲ್ಯಾಣ.
ಅಕ್ಕ ತಮ್ಮ ಇಬ್ಬರು ಮಾಡಿ ಯೋಚನ,
ದುಷ್ಟ ಬುದ್ಧಿ ದೈತನ ಬಿಡಬಾರ್ದ ಇವನ.
ಅಕ್ಕ ತಮ್ಮ ಇಬ್ಬರು ಮಾಡಿ ಯೋಚನ,
ದುಷ್ಟ ಬುದ್ಧಿ ದೈತನ ಬಿಡಬಾರ್ದ ಇವನ.
ಜೋಡಿ ಬರಾಗ ತಾಳಿ ಅವತಾರ,
ಜೋಡಿ ಇಬ್ಬರ ಆಗ ತಾಳಿ ಅವತಾರ.
ಬಂಕನತನ ಮಾಡಲ್ಲು ಕೇಳ್ರಿ ಮರ್ದನ, ಸದ್ದ ಬೀರನ ಜನಿಸಿ ಬಂದನ, ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ, ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ, ಮರ್ತದೊಳಗ ಮಾಡೋದಕ ಜನರ ಕಲ್ಯಾಣ, ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ.
ಬಂಕನಾಥ ಬಿಡಲಿಲ್ಲ ತನ್ನ ಉಸಿರನ ಅಕ್ಕಾಗ
ಆವಾಗ ಕೇಳಿ ಮಾತನ.
ಬಂಕನಾಥ ಬಿಡಲಿಲ್ಲ ತನ್ನ ಉಸಿರನ ಅಕ್ಕಾಗ
ಕೇಳಿ ಮಾತನ.
ಜಗದಾಗ ಕೋಣ ಉಳಿಸರ ಬಿಡುತ್ತೇನೆ ಪ್ರಾಣ,
ತಿನಿ ಪ್ರಾಣ, ಜಗದಾಗ ಕೋಣ ಉಳಿಸಿರ ಬಿಡತೇನೆ ಪ್ರಾಣ.
ಜಗದಾಗ ಕೋಣ ಉಳಿಸರ ಬಿಡುತ್ತೇನೆ ಪ್ರಾಣ,
ಜಗದಾಗ ಕೋಣ ಉಳಿಸಿರ ಬಿಡತೇನೆ ಪ್ರಾಣ.
ವಸನ
ವಚನ ಪಡದ ಪ್ರಾಣ ಬಿಟ್ಟು ಬಂಕನಾಥನ.
ಸದ್ದ
ಬೀರನ ಜನಸಿ ಬಂದನ, ಮರತದೊಳಗ
ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ, ಮರ್ತದೊಳಗ ಮಾಡೋದಕ್ಕ ಜನರ ಕಲ್ಯಾಣ.
ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ ಬೀರನ ಜನಸಿ ಬಂದನ, ಮರ್ತದೊಳಗ ಮಾಡೋದಕ ಜನರ ಕಲ್ಯಾಣ, ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ.
ಚಿಂಚಾಲೆ ಊರಾಗ ಕೇಳ್ರಿ ದೈತನ,
ತನ ಮಾಯವನ ಬಚ್ಚಲ ಕಲ್ಯಾಣ.
ಚಿಂಚಾಲಿ ಊರಾಗ ಕೇಳರಿ ಜಾನ, ಮಾಯವನ ಬಚ್ಚಲ ಕಲ್ಲಾಗ್ಯನ.
ಹೋದರ ಜನ ನೋಡಲು
ಸಿಗುತ್ತದ ಕೋನ, ಹೋದರ ಜನ ನೋಡಲು ಸಿಗುತ್ತದ ಕೋನ.
ಬಂಕನ ತಂದು ಜಗದ
ಅದಾಗ ಉಳಶರ ಕೋನ. ಸಿದ್ಧ ಬೀರನ ಜನಸಿ ಬಂದನ, ಮರತದೊಳಗ ಮಾಡೋದಕ ಜನರ ಕಲ್ಯಾಣ, ಮರತದೊಳಗ ಮಾಡೋದಕ ಜನರ ಕಲ್ಯಾಣ. ಸಿದ್ಧ ಬೀರನ ಜನಸಿ ಬಂದನ, ಸಿದ್ಧ
ಬೀರನ
ಜನಸಿ ಬಂದನ, ಮರತೆದೊಳಗ
ಮರತದೊಳಗ ಮಾಡೋದಕ
ಜನರ ಕಲ್ಯಾಣ, ಮರತೆದೊಳಗ ಮಾಡೋದಕ ಜನರ ಕಲ್ಯಾಣ.